ಈ ಸಂಸ್ಥೆಯ ಸಂಸ್ಥಾಪಕ ಟ್ರಸ್ಟಿಯಲ್ಲ ಬಿ ಎಂ ಮೂರ್ತಿಯವರು ಪುಣ್ಯಸ್ಪರಣೆಯಾಗಿ ಇಪ್ಪತ್ತೈದನೆಯ ಪುಣ್ಯಸ್ಪರಣೆಯಾಗಿ ನಾವು ಅವರ ಸಾಮಾಜಿಕ ಸೇವೆ ಮತ್ತು ಅವರ ಜನಪರ ಕಾರ್ಯಕ್ರಮಗಳು ಅವರಿಂದ ಮಾಡ್ತಾ ಇರೋದನ್ನು ನಾವು ನೋಡಿ ಅವರಿಗೆ ಒಂದು ಗೌರವ ಸೂಚಿಸಬೇಕು ಅಂತ ಅವರ ಹೆಸರಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಈ ಡಿಸೆಂಬರ್ ಆರನೇ ತಾರೀಕು ಶನಿವಾರ ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡಿಕೊಂಡಿದ್ದೀವಿ ಅವರು ಈ ಸುತ್ತಮುತ್ತಲಿನ ಯುವಕ ಯುವತಿಯರಿಗೆ ಬಗ್ಗೆ ತುಂಬ ಅಭಿಮಾನ ಇತ್ತು ಅವರಿಗೆ ಅವರಿಗೆಲ್ಲರಿಗೂ ಅವರ ನೆನಪಿನಲ್ಲಿ ಒಂದು ಒಳ್ಳೆಯ ಉದ್ಯೋಗ ದೊರೆಯಲಿ ಅವರ ಒಂದು ಜೀವನ ಮುಂದೆ ಸಾಗೋದಕ್ಕೆಲ್ಲ ರೀತಿ ಅನುಕೂಲ ಆಗಲಿ ಅನ್ನೋದರಿಂದ ನಾವು ಒಂದು ಐವತ್ತು ಕಂಪನಿಗಳನ್ನು ಉದ್ಯೋಗದತ್ತ ಫೌಂಡೇಶನ್ ಕಡೆಯಿಂದ ಇನ್ವೈಟ್ ಮಾಡ್ತಾ ಇದ್ದೀವಿ ಒಂದು ಅವರು ಈಗ ನಾವು ಡೇಟಾ ಕಲೆಕ್ಟ್ ಮಾಡಿದ ಪ್ರಕಾರ ಐವತ್ತು ಕಂಪ್ನಿಗಳೇ ಅವರಿಗೆ ಹತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳ ಅವಶ್ಯಕತೆ ಇದೆ ಬಟ್ ಅವರಿಗೆ ಆ ಸ್ಕಿಲ್ ಇದನ್ನೆಲ್ಲ ನಾವು ಅಂತ ಒಂದು ಸ್ಕಿಲ್ ಇರುವಂಥಷ್ಟು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿರ್ಬೋದು ಡಿಪ್ಲೊಮಾ ಇರ್ಬೋದು ಐ ಟಿ ಐ ಇರ್ಬೋದು ಡಿಗ್ರಿ ಈ ಈ ರೀತಿಯ ಎಲ್ಲ ಯುವಕ ಯುವಕ ಯುವತಿಯವರನ್ನು ಕೂಡ ನಾವೆಲ್ಲರೂ ಒಂದು ಸಲ್ಲಿಸಿ ಅವ್ರಿಗೆ ಡೈರೆಕ್ಟಾಗಿ ಇಲ್ಲೇ ಒಂದು ಇಂಟರ್ವ್ಯೂ ಮಾಡಿ ಇಲ್ಲೇ ಅವರಿಗೆ ಒಂದು ಆಫರ್ನಟ್ಟು ಕೊಡುವಂಥ ಒಂದು ಅವಶ್ ಅವಕಾಶವನ್ನು ನಾವು ಕಲ್ಪಿಸ್ಕೊಳ್ತಾ ಇದ್ದೀವಿ ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಗುರಿ ಮುಂದೆ ಇಲ್ಲಿ ಸುತ್ತಮುತ್ತ ಇರೋ ಒಂದು ಗ್ರಾಮೀಣ ವಿಭಾಗದ ಎಲ್ಲ ಯುವ ಯುವಕರಿಗೆ ಒಂದು ಒಳ್ಳೆಯ ಕೆಲಸ ಸಿಗಲಿ ಅವ್ರಿಗೆ ಒಂದು ಫ್ಯೂಚರ್ ತರಲಿ ಅನ್ನೋದು ಒಂದು ಒಂದು ಇದು ನಮ್ಮ ತಂದೆಯವರ ಹೆಸರಲ್ಲಿ ಅವರಿಗೆ ಒಂದು ಗೌರವ ಸೂಚಿಸುವಲ್ಲಿ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ವಿ ಈ ಕಾರ್ಯಕ್ರಮನ ಚೆನ್ನಾಗಾಗಿ ಎಲ್ಲರ ನಮಗೆ ಒಂದು ಸಹಕಾರದ ದರುತ್ತಲ್ಲಿ ಪ್ರತಿ ವರ್ಷನೂ ನಾವು ಒಂದು ಸರಿ ಮಾಡಬೇಕು ಅಂತ ಒಂದು ಒಂದು ಉದ್ದೇಶನೂ ಕೂಡ ನಮ್ಮಲ್ಲಿ ಉದ್ಯಾನದ ವಂದನೆಗಳನ್ನು ಹೇಳ್ತಾ ಈ ದಿನ ಆಗಮಿಸುವಂತೆ ಎಲ್ಲ ಚಿತ್ರಘಟ್ಟ ತಾಲೂಕಿನ ಕಾರ್ಯಕರ್ತ ಪತ್ರಕರ್ತರೂ ನಾನು ಸ್ವಾಗತವನ್ನು ಕೊಡ್ತಾ ಆಗಲೇ ನಮ್ಮ ರಾಜೀವ್ ಸರ್ ಅವರು ಏನು ಉದ್ದೇಶಕ್ಕೆ ನಾವು ಆಗಲಿ ಮಾಡ್ತಾ ಇದ್ದೇವೆ ಅಂತೇಳಿ ತಿಳಿಸಿದ್ದಾರೆ ನಮ್ಮ ಬಿ ಎಂ ಮೂರ್ತಿ ಸರ್ ಅವರ ಇಪ್ಪತ್ತೈದನೇ ವರ್ಷದ ಒಂದು ಪುಣ್ಯ ಮನೆ ಅಂಗವಾಗಿ ಬೃಹತ್ ಉದ್ಯೋಗಗಳನ್ನು ಆಯೋಜನೆ ಇದರಲ್ಲಿ ಈಗಾಗಲೇ ನಾವು ಐವತ್ತಕ್ಕೂ ಹೆಚ್ಚು ಕಂಪ್ನಿಗಳಲ್ಲಿ ಕರ್ಕೋದಕ್ಕೆ ಸಂಬಂಧಪಟ್ಟ ಕಂಪ್ನಿ ಎಂಪ್ಲಾಯಿಗಳಿವಿ ನನಗೊಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಎಂಪ್ಲಾಯ್ಗಳಿಂದ ಸಿಗ್ತಾ ಇದೆ ಏಕೆಂದ್ರೆ ಇಲ್ಲೇ ನಾನು ಬ್ಯಾಂಗ್ಳೂರು ಏರಿ ಇರೋದ್ರಿಂದ ಮತ್ತೆ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಎಂಪ್ಲಾಯರ್ಗಳಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಈಗಾಗಲೇ ಸುಮಾರು ಐದು ಸಾವಿರಕ್ಕೆ ಹೆಚ್ಚು ಅವಕಾಶಗಳಿದೆ ಅಂತೇಳಿ ಅವ್ರು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ನಾವು ಅವರಿಗೆ ಟ್ವೆಂಟಿ ಫಿಫ್ತ್ ಫಿಫ್ತ್ವರೆಗೆ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಒಂದು ರಿಟರ್ನ್ ಕೊಟ್ಟಿಲ್ಲ ಎಂಪ್ಲಾಯೀಸ್ವರಿಗೆ ಸೊ ನನ್ನ ಪ್ರಕಾರ ಒಂದು ಹತ್ತು ಸಾವಿರಕ್ಕೆ ಹೆಚ್ಚು ಉದ್ಯೋಗ ಕಚೇರಿಗಳಲ್ಲಿ ಸೃಷ್ಟಿಯಾಗುತ್ತೆ ಮೇಜರ್ ಆಗಿ ನಮಗೆ ಆಲ್ರೆಡಿ ಯೂನಿವರ್ಸಿಟಿನ ಕಂಪ್ನಿ ಎಂಪ್ಲಾಯಿಮೆಂಟ್ ಎಸ್ ಎಸ್ ಎಲ್ ಸಿ ಪಿ ಯು ಸಿ ಐ ಟಿ ಐ ಡಿಪ್ಲೊಮಾಗೂ ಎನಿ ಗ್ರಾಜ್ಯುಯೇಟ್ಸ್ ಸ್ವಲ್ಪ ಹೆಚ್ಚು ಕಂಪ್ನಿಗಳು ಆಸಕ್ತ ತೋರಿಸಿ ರಿಜಿಸ್ಟ್ರೇಷನ್ ಆಗಿದ್ದಾರೆ ಅದರಲ್ಲಿ ಮೇಜರ್ ಆಗಿ ಒಂದು ಐಫೋನ್ ಮ್ಯಾನುಫ್ಯಾಕ್ಚರ್ ಕಂಪ್ನಿ ನಿಮ್ಮ ಇಂಡಸ್ಟ್ರಿಯಲ್ಲಿ ಸುಮಾರು ಅವ್ರಿಗೆ ಒಂದೂರು ಸಾವಿರ ಜನ ರಿಕ್ವೈರ್ಮೆಂಟ್ಸ್ ಐ ಟಿ ಐ ಡಿಪ್ಲೊಮಾ ಮತ್ತೆ ಪಿ ಯು ಸಿ ಗ್ರಾಜುಯೇಟ್ಸ್ ಆಗಿರುವಂತವರು ರಿಕ್ವೈರ್ಮೆಂಟ್ಸ್ ಇದೆ ಹಾಗೆ ಕ್ರಿಯೇಟಿವ್ ಇಂಜಿನಿಯರಿಂಗ್ಸ್ ಅಂತೇಳಿ ಅವ್ರಿಗೆ ಐ ಟಿ ಐ ಡಿಪ್ಲೊಮಾ ಆಗಿರುವಂತವ್ರು ಐನೂರು ಜನ ರಿಕ್ವೈರ್ಮೆಂಟ್ಸ್ ಇದೆ ಹಾಗೆ ಮೆಟ್ ಪಸ್ ಅಂತೇಳಿ ಅವ್ರಿಗೆ ಡಿ ಫಾರ್ಮ ಬಿ ಫಾರ್ಮಾ ಆಗಿರುವಂತವ್ರು ಸುಮಾರು ನೂರು ಜನ ರಿಕ್ವೈರ್ಮೆಂಟ್ ಇದೆ ಹಾಗೆ ಒಟ್ಟಾರೆ ಟಾಟಾ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಅಂತೇಳಿ ಅವ್ರಿಗೆ ಎಲ್ ಟಿ ಡಿಪ್ಲೊಮಾ ಇಡೀ ಗ್ರ್ಯಾ ಗ್ರಾಜುಯೇಟ್ಸ್ ಆದಂತವರು ಐನೂರು ಜನ ರಿಕ್ವೈರ್ಮೆಂಟ್ ಇದೆ ಕೋಲಾರ ಸೊ ಈ ತರ ಸುಮಾರು ಎರಡು ದಿನ ಹತ್ರ ಒಂದು ಐವತ್ತು ಕಂಪ್ನಿಗಳು ರಿಜಿಸ್ಟ್ರೇಷನ್ ಆಗಿದ್ದಾರೆ ಸೊ ಇನ್ನೂ ಸಾಕಷ್ಟು ಕಂಪ್ನಿ ಪ್ರವರು ರೆಸ್ಪಾನ್ಸ್ ತೋರಿಸೋದ್ರಿಂದ ಅವರ ಎಲ್ಲರ ಒಂದು ಸಹಯೋಗದೊಂದಿಗೆ ಈ ಭಾಗದಲ್ಲಿ ಯಾರ್ಯಾರು ಉದ್ಯೋಗಾಕಾಂಕ್ಷಿಗಳು ಯುವಕ ಯುವತಿಯರಿದ್ದಾರೆ ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಕಳೆದ ಒಂದು ಫಿಫ್ಟಿ ಸೋಷಿಯಲ್ ಮೀಡಿಯಾ ಎಷ್ಟೇ ಆಗ್ತೀವ್ ಇದ್ರು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಪತ್ರಿಕೆ ಮಾಧ್ಯಮದವರ ಪಾತ್ರ ಅತ್ಯಂತ ಮುಖ್ಯವಾಗಿದೆ ಆ ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಇನ್ನೊಂದು ಐದು ದಿನರಾಗಿ ನಿಮ್ಗೆ ಪ್ರೆಸ್ ನೋಟ್ ಕೊಡ್ತೀನಿ ಈಗ ಒಂದು ಸಾವಿರ ಜನ ಅಟೆಂಡ್ ಮಾಡ್ತಾರೆ ಏಳು ಜನ ಜಾಬ್ ಆಗಿ

ಹಾಗೂ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆ ಜ್ಞಾನಜ್ಯೋತಿ ಶಾಲೆಯ ಆವರಣದಲ್ಲಿ ನಾವು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಬೇಕು ಅನ್ನೋ ಒಂದು ಕಾರ್ಯಕ್ರಮ ಡಿಸೆಂಬರ್ ಆರನೇ ತಾರೀಕು ಕಾರ್ಯರೂಪಗೊಂಡಿದೆ ಅದಕ್ಕಾಗಿ ಎಲ್ಲ ಪತ್ರಿಕಾ ಮಿತ್ರರಲ್ಲಿ ನಮ್ಮ ನಮ್ಮ ಮನವಿ ಇಷ್ಟೆ ಈ ಒಂದು ಮಾಹಿತಿಯನ್ನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಜಿಲ್ಲೆ ಹಾಗೂ ಉಳಿದ ನಮ್ಮ ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಿಗೆ ಮಾಹಿತಿಯನ್ನು ತಿಳಿಸಿ ಹೆಚ್ಚು ಹೆಚ್ಚು ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಇಲ್ಲಿಯ ಒಂದು ಸದುಪಯೋಗವನ್ನು ಪಡ್ಕೋಬೇಕು ಎಷ್ಟು ಮುಖ್ಯವಾಗಿರುತ್ತೆ ಅದರ ಜೊತೆಗೆ ಉತ್ತಮವಾದ ಭವಿಷ್ಯವನ್ನು ರೂಪಿಸ್ಕೋಬೇಕಂದ್ರೆ ಉತ್ತಮವಾದ ಉದ್ಯ ಉದ್ಯಮಿಗಳನ್ನ ಹುಡುಕೊಂಡು ಅಲ್ಲಿ ನಾವು ಕೆಲಸ ಮಾಡೋದು ತುಂಬ ಅವಶ್ಯಕವಾಗಿರುತ್ತೆ ಹಾಗಾಗಿ ನಮ್ಮ ಶಾಲೆಯ ಆವರಣದಲ್ಲಿ ಉದ್ಯಮಗಳಲ್ಲಿ ಒಳ್ಳೆ ಒಳ್ಳೆಯ ಕಂಪ್ನಿಗಳು ಒಳ್ಳೆ ಉದ್ದೇಶದಿಂದ ಹಲವಾರು ಜಾಬ್ ಆಪರ್ಚುನಿಟೀಸ್ನ ಓಪನಿಂಗ್ ಇಟ್ಕೊಂಡು ಬರ್ತಾ ಇದ್ದಾರೆ ಅವ್ರಗಳಿಗೂ ನಾವು ಉತ್ತಮ ಅಭ್ಯರ್ಥಿಗಳನ್ನ ಕೊಡುವಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ ಹಾಗಾಗಿ